Hi guys, welcome back to my mummy channel.
ಇವತ್ತೇನ್ ಸ್ಪೆಷಲ್?
Holi.
So ಇವತ್ತು ಹೋಲಿ ಫ್ರೆಂಡ್ಸ್. ಮಕ್ಕಳಂತೂ ಫುಲ್ ಜೋಶಾಗದಾರ. ಮುಂಜಾನೆ ಎಲ್ಲ ಹೋಲಿ ಆಡಕ್ಕೆಲ್ಲ ರೆಡಿ ಮಾಡ್ಕೊಂಡಾರ. ಸೊ ಬರ್ರಿ, ಇವತ್ತಿನ ಬ್ಲಾಗ್ ಹೆಂಗ ಗೊತ್ತೇನೋ ಅಂತ ಹೇಳಿ ನೋಡೋಣ ಅಂತ. Welcome back to Parvathi Kannada Vlogs. ಎಲ್ಲರೂ ಹೆಂಗದ್ರಿ? I hope ಎಲ್ಲರೂ ಆರಾಮದ್ರಿ ಅಂತ ಹೇಳಿ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾವು ಎಲ್ಲರೂ ಆರಾಮದೀವಿ ನೋಡ್ರಿ. ಈಗ ಮಕ್ಕಳಿಗೆ ನಾಷ್ಟಾ ಹಾಕೊಟ್ಟಿನಿ, ನಾಷ್ಟಾ ಮಾಡಕ್ ಕುಂತಾರ.
ಜಲ್ದಿ ಜಲ್ದಿ ಉಣ್ಣಸ.
ಜಲ್ದಿ ಜಲ್ದಿ ಉಣಸ್ಕೊಳಕತ್ತಾನ ಅರ್ವಿನ. ಯಾವಾಗ ಹೋದೇನು ಅಂತ ಹೇಳಿ ಕರ್ಯಾಕಂತಾರ.
ಒಂಬತ್ತು ಹತ್ತಾತ.
ಹೊರಗೊಂದ್ ಮ್ಯೂಸಿಕ್ ಬರಕಂತೈತಿ, ನಾ ಮಾತಾಡೋದು ಕೇಳಾಕತ್ತೈತಿ ಇಲ್ಲ ಗೊತ್ತಿಲ್ಲ. ನಮ್ಮ ಅಮ್ಮನ್ ದಿನ ಈ ಚಾ ಇಲ್ಲ, ಬಿಸಿನೀರ್ ಕುಡ್ದು ಕುಂತ ಈಗ ಜಸ್ಟ್ ಎದ್ದಾಳ.
ಟೈಗರ್.
ಹಾಯ್.
ಓಕೆ ಫ್ರೆಂಡ್ಸ್, ನೋಡ್ರಿ ಈಗ ಹೋಳಿ ಆಡಕ್ಕೆ ಬನಾನ ಇರಲಿಲ್ಲ ಮನೆ ಒಳಗೆ. ಸೊ ಈಗ ತರ್ಸ್ಕೊಂಡ್ರು ಮಕ್ಕಳೆಲ್ಲ ಅವ್ರ ಪಪ್ಪನ ಕೈಲೆ ಐದು ಥರದ ಕಲರ್ಸ್ ತೊಗೊಂಬಂದಾರ ನೋಡ್ರಿ.
ಹ್ಯಾಪಿ ಹೋಲಿ.
ನೋಡ್ರಿ ಫ್ರೆಂಡ್ಸ್, ಹೋಲಿ ಆಡೋದಕ್ಕ ನಮ್ ಕಲರ್ಸ್ ರೆಡಿ ಅದು. ಸೊ ಎಲ್ಲರೂ ಈಗ ಮಸ್ತ್ ರೆಡಿ ಆಗ್ಯಾರ ಈಗ ಹೋಲಿ ಆಡಾಕ. ನಮ್ಮ
ಅಜ್ಜಿಗ್ ನಾನು ಹಚ್ಚಿದಿ ನೋಡ್ ಹೋಗಲ್ಲ.
ಅಜ್ಜಿಗೆ ಹಚ್ಚಿದಿ ನೋಡ್ರಿ. ಇಲ್ಲೇ ಹೋಲಿ ಆಡಾಕ ಬಲೂನು ತುಂಬಿಸಿಟ್ರ. ಇವ್ನು ಇಷ್ಟು ಕೂಡ ಬಲೂನ್ ಯಾವಾಗ ಯಾವಾಗ ತುಂಬಿಸಿರ? ಹೌದು
ನಿನ್ನೆ ರಾತ್ರಿ.
ನೋಡ್ರಿ, ನಿನ್ನೆ ರೆಡಿ ಮಾಡ್ಕೊಂಡಾರ. ಒಂದ್ ಸ್ವಲ್ಪ ಮುಂಜಾನೆನು ತುಂಬ್ಸಾಕಂತಿದ್ರು.
ಇದಕ್ ನಾವು ಸ್ವಲ್ಪ ಕಲರ್ ಹಾಕ್ಬೇಕು ಆಮೇಲೆ.
ಕಲರ್ ಹಾಕಿ
ಹ್ಯಾಪಿ ಹೋಲಿ, ಹ್ಯಾಪಿ ಹೋಲಿ.
ಗೊಂಬಿ ಗತೆ.
ಈ ಸಂದರ್ಭದಲ್ಲಿ ನಿನಗೆ ಏನ್ ಅನ್ಸೈತಿ ಹೇಳಲ್ಲ.
ಅಲ್ಲ, ನಾ ಒಮ್ಮೆ ಹೋಗಿಲ್ಲ. ಏಯ್ ಅಲ್ಲಿ ಸ್ವಲ್ಪ ಅಷ್ಟು ಸಾಕು.
ಸಾಕ್ ಸಾಕು.
ಅಂತ ಪ್ರೀತಿಲಿ ಹಚ್ತಾರ, ರಾವ್ ಆಗ್ಬೇಡ.
ಅದಕ್ ನೀರಿಗೆ ಹಾಕಾಕು.
ಹ್ಮ್ ಸರಿ. ಹ್ಯಾಪಿ ಹೋಲಿ ಅಮ್ಮ. ಹ್ಮ್
ಹ್ಯಾಪಿ ಹೋಲಿ ಅನ್ಲ.
ಹಾ, ಹಿಂಗ್ ನೋಡಿಲ್ಲಿ.
ಹ್ಯಾಪಿ ಹೋಲಿ. ಈಗ ಸೋಫಾನಾಗ ಇಲ್ಲಿ ಚೆಲ್ತೈತಿ ಅಮ್ಮ. ಅರ್ವಿನ
ಕೈಯಾಗ ನೀರ್ ಸಿಡಂಗಿಲ್ಲ.
ಅಜ್ಜಿ ಹಚ್ತಾವ ನೋಡ್ರಿ, ಹಚ್ಚಿಸ್ಕೊ.
ಅರ್ವಿನಿಗೆ ಏನು ಹತ್ತಂಗಿಲ್ಲ.
ಹ್ಮ್
ನಿನಗೆ ಹತ್ತುದಿಲ್ಲ, ನಿಂಗೆ ಹತ್ತುದಿಲ್ಲ.
ಅರ್ವಿನ್ ನೀನ್ ಇಲ್ಲಿ ಎಲ್ಲಿದ್ರು? ಹ್ಯಾಪಿ ಹೋಲಿ, ಹ್ಯಾಪಿ ಹೋಲಿ.
ನೀ ಹಂಗ ಇರ್ಲಿ.
ಹ್ಯಾಪಿ. ಸ್ವಲ್ಪ ಹಚ್ಚು.
ಹ್ಯಾಪಿ ಹೋಲಿ. ಅನ್ವಿತಾ.
Happy Holi.
ಈಗ ಇಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸು, ಗೇಟ್ ಓಪನ್ ಮಾಡಿದ ಕೂಡಲೇ ಗೇಟ್ ಮುಂದೆ ಎಷ್ಟು ಮಕ್ಕಳು ನಿಂತಾರ ನೋಡ್ರಿ, ಎಲ್ಲ ಅನ್ವಿತನ ಫ್ರೆಂಡ್ಸು. ಸೊ ಇಷ್ಟೊತ್ತರೆಗೂ ವೇಟ್ ಮಾಡ್ತಿದ್ರು ಅನ್ವಿತಾಗೋಸ್ಕರ. ಸೊ ಅನ್ವಿತಾ ಸಿಕ್ಕಿದ ಕೂಡಲೇ ಹಾಕಿ ಬಳಿ ಹಾಕಂತಾರ ಆಕಿಗೆ ಹೋಳಿನ. ಸೊ ಇಷ್ಟೊತ್ತರೆಗೂ ನಾವು ಹೊರಗೆ ಅವ್ರನ್ನ ಬಿಟ್ಟಿರಲಿಲ್ಲ. ಸೊ ಒಂದು ಸ್ವಲ್ಪ ಲೇಟ್ ಮಾಡಿ ಬಿಡೋಣ, ನಾವೆಲ್ಲ ಫ್ಯಾಮಿಲಿ ಎಲ್ಲ ಹೋಳಿ ಆಡಿ ಆನಂತರ ಬಿಡೋಣ ಅಂತೇಳಿ ಗೇಟ್ ಲಾಕ್ ಮಾಡಿಬಿಟ್ಟಿದ್ವಿ. ಮತ್ತು ನಮಗೆ ಹೇಳಾರ್ದ ಕೇಳಾರ್ದ ಮುಂಜಾನೆ ಎದ್ದ ಕೂಡಲೇ ಎಲ್ಲಿ ಹೋಗಿದ್ದಾರ ಅಂತೇಳಿ. ಸೊ ಈಗ ಹೊರಗೆ ಬಿಟ್ಟ ಕೂಡಲೇ ಫುಲ್ ಎಂಜಾಯ್ ಮಾಡಕ್ಕಂತಾರೆ ನೋಡ್ರಿ, ಹೋಳಿ ಆಡಕ್ಕಂತಾರ. ಏಟ್ ತರ್ಟಿ ನೈನ್ ಓ ಕ್ಲಾಕಿಗೆ ಹೋಳಿ ಆಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು ನೋಡ್ರಿ ನಮ್ಮ ಏರಿಯಾದೊಳಗೆ. ನಾವು ಒಂದು ಟೆನ್ ಓ ಕ್ಲಾಕಿಗೆ ಹಿಂಗೆ ಹೋಳಿ ಆಡೋದ್ವಿ. ಸೊ ನೀವೆಲ್ಲ ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ರಿ ಹೋಳಿ ಸೆಲೆಬ್ರೇಷನ್ ಅಂಥೇಳಿ ಕಮೆಂಟ್ ಮೂಲಕ ನನ್ನ ಜೊತೆ ನೀವು ಶೇರ್ ಮಾಡ್ಕೋಬೋದು. ನಾವು ಸಿಂಪಲ್ಲಾಗಿ ಸೆಲೆಬ್ರೇಷನ್ ಮಾಡ್ತೀವಿ. ಸೊ ನಾವು ನಾವು ಫ್ಯಾಮ್ಲಿ ಅಷ್ಟೇ ಸೆಲೆಬ್ರೇಷನ್ ಮಾಡ್ತೀವಿ ನೋಡ್ರಿ.
Happy Holi. First time ನಮ್ಮ ಅಮ್ಮನ ಜೋಡಿ ಹೋಲಿ ಆಡಿ ನೋಡ್ರಿ. ಹೆಂಗಿತ್ತೆ ಹೋಲಿ? ನಗು.
ಈ ವರ್ಷ ಹೋಳಿ ಹಬ್ಬ ನಮಗೆ ಒಂದು ರೀತಿ ಸ್ಪೆಷಲ್ ಆಗಿತ್ತು ಅಂತ ಹೇಳ್ಬೋದು. ಯಾಕಂತಂದ್ರೆ ಈ ವರ್ಷ ಹೋಳಿ ಹಬ್ಬದಾಗ ನಮ್ಮಮ್ಮ ನಮ್ಮ ಜೋಡಿ ಅದಾರ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಅಮ್ಮಗ ನಾನು ಹೋಳಿ ಹಚ್ಚಿದ್ದು. ಸೊ ನಮ್ಮ ಅಮ್ಮನೂ ಹೋಳಿ ಸೆಲೆಬ್ರೇಷನ್ನು ಇದು ಫಸ್ಟ್ ಟೈಮ್ ಮಾಡಿದ್ದು ಅಂತೇಳಿ ಅನ್ಕೊತೀನಿ. ಏನೋ ಒಂದು ರೀತಿ ಚೆನ್ನಾಗಿತ್ತು.
ನೋಡ್ರಿ ಅರವಿಂದ್ ಈಗ ಹೋಲಿ ಆಡೋದು ಆತು ಮಸ್ತ್. ಈಗ ಶವರ್ಲೆ ಸ್ನಾನ ಮಾಡಕತ್ತಾನ. ಹ್ಮ್ ಹ್ಮ್ ಅಯ್ಯ ಅಯ್ಯ. ಹ್ಮ್ ಅಲ್ಲಿ ಹಚ್ಚಾರ ಒಂದ್ ಡಿಜೆ, ನಿನಗೋಸ್ಕರ ಹಚ್ಚಾರ ಅರವಿನ, ನೀ ಕುಣಿಲ್ಲ ಅಂತೇಳಿ. ಹ್ಮ್ ಹ್ಮ್ ಹ್ಮ್
ಓಕೆ ಫ್ರೆಂಡ್ಸ್, ಈಗ ಮಕ್ಕಳನ್ನ ಸ್ನಾನ ಮಾಡಿಸಿದ್ದಾಯಿತು. ಸೊ ಇನ್ನು ನಾನು ಸ್ನಾನ ಮಾಡ್ಬೇಕು ನೋಡ್ರಿ. ಯಾಕೋ ಒಂದು ರೀತಿ ಹೀಟ್ ಆದ ರೀತಿ ಫೀಲ್ ಹಾಕೊಂಡಿತ್ತು. ಸೊ ಮೊಸರು ತರಿಸ್ಕೊಂಡು ಈಗ ಮಜ್ಜಿಗೆ ಮಾಡಿಕೊಂಡು ಮಜ್ಜಿಗೆ ಕುಡಿಯಾಕಂತೀವಿ ನೋಡ್ರಿ ಫ್ರೆಂಡ್ಸ್. ಸ್ವಲ್ಪ ಅದರಲ್ಲೇ ಸ್ವಲ್ಪ ಆರಾಮ ಮಾಡ್ಕೊಳ್ಳೋಣ ಅಂತೇಳಿ ಈಗ. ಮತ್ತು ತಮ್ಮನೂ ಮತ್ತು ಹೊರಗೆ ಹೋದ ಹೋಳಿ ಆಡೋಕೆ ಅವ್ನ ಫ್ರೆಂಡ್ಸ್ ಜೊತೆ ಎಲ್ಲ. ಇಲ್ಲಿ ಬೆಳಗಾವಿಯಲ್ಲಿ ಭಾಳ ಗ್ರ್ಯಾಂಡಾಗಿ ಹೋಳಿ ಸೆಲೆಬ್ರೇಷನ್ ಮಾಡ್ತಾರೆ. ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು. ಸೊ ಅವರೇ ಆಡಬೇಕು ಇವರೇ ಆಡಬೇಕು ಅಂತ ಈ ಥರ ಎಲ್ಲ ಏನಿಲ್ಲ, ಎಲ್ಲರೂ ಮಸ್ತ್ ಸೆಲೆಬ್ರೇಷನ್ ಮಾಡ್ತಾರೆ. ಕಡೆ ಬಜಾರ ಮತ್ತು ಪಾಂಗಳಕಲ್ಲಿ ಕಡೆ ಆ ಸೈಡ್ ಹೋದ್ರಂತ ಮುಗ್ದ ಹೋತು, ರೋಡೆಲ್ಲ ಫುಲ್ಲು ಕ್ರೌಡ್ ಆಗಿರ್ತೈತಿ. ಸೊ ಆ ಪರಿ ಜನ ಕೂಡಿ ಆಡ್ತಿರ್ತಾರೆ ನೋಡ್ರಿ ಫ್ರೆಂಡ್ಸ್. ಗ್ರೌಂಡ್ ಒಳಗೆ ಹಿಂಗೆ ಏರಿಯಾ ವೈಸು ಹೇಳೋ ಏರಿಯಾ ಒಳಗೆ ಸೊ ಮಸ್ತ್ ಸೆಲೆಬ್ರೇಷನ್ ಮಾಡ್ತಾರೆ. ಏನೋ ಒಂದು ರೀತಿ ಚಂದ, ವರ್ಷಕ್ಕೆ ಒನ್ ಟೈಮ್ ಅಲ್ವಾ. ಸೊ ಎಲ್ಲರೂ ಎಂಜಾಯ್ ಮಾಡ್ಕೊತ
ಹೋಳಿ ಸೆಲೆಬ್ರೇಷನ್ ಮಾಡ್ತಾರೆ ನೋಡ್ರಿ ಫ್ರೆಂಡ್ಸ. ನಾವು ಮನೆಯೊಳಗೆ ಅಷ್ಟೇ ಒನ್ ಟೈಮ್ನು ಹೊರಗೆ ಹೋಗಿ ನೋಡಿಲ್ಲ, ಒಂದು ವರ್ಷದಾದರೂ ಹೋಗಿ ನೋಡಬೇಕು ಅನ್ನೋದೈತಿ. ನೋಡೋಣ ಯಾವ ವರ್ಷ ಹೋಗಿ ನೋಡೋದಾಗತ್ತಾ ಅಂಥೇಳಿ. ಓಕೆ ಫ್ರೆಂಡ್ಸ, ಮಜ್ಜಿಗೆ ಕುಡಿದು ಒಂದು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದೆ. ಆನಂತರ ಸ್ನಾನ ಮಾಡಿಕೊಂಡು ಬಟ್ಟೆ ತೊಳೆದು ಹಾಕಿದೆ. ನೆಕ್ಸ್ಟು ಹುಗ್ಗಿ ಮಾಡೋಕ್ಕಿಟ್ಟಿದ್ದೆ. ಸೊ ಬೆಳಗ್ಗೆನ ಗೋಧಿನ ನೆನೆಕಿಟ್ಟಿದ್ದೆ ಹುಗ್ಗಿ ಮಾಡೋನು ಅಂಥೇಳಿ. ಸೊ ಹುಗ್ಗಿ ಮಾಡೋಕೆ ಗುಣಿಗೆ ಒಳಗೆ ಹುಗ್ಗಿ ಕುದಿಯೋಕೆ ಇಟ್ಟೀನಿ. ನಾನು ಫಸ್ಟ್ ಟೈಮ್ ಮಾಡೋಕ್ಕಂತಿರೋದು. ಸೊ ಒಂದು ಐಡಿಯಾ ಮ್ಯಾಗ ಮಾಡೋಕ್ಕಂತೀನಿ, ಹೆಂಗೆ ಮಾಡೋದು ಏನು ಅಂಥೇಳಿ ಗೊತ್ತಿಲ್ಲ, ಒಮ್ಮೆ ಮಾಡಿರೋದನ್ನು ನೋಡಿಲ್ಲ. ಸೊ ಮಾಡೋಕ್ಕಿಟ್ಟೀನಿ, ಕುದಿಯೋಕ್ಕಿಟ್ಟೀನಿ. ಸೊ ನೋಡಬೇಕು ಹೆಂಗಾಗತ್ತಾ ಅಂತೇಳಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಈಗ ಎಲ್ಲಿ ಬಂದೀವಿ ಅಂತಂದ್ರೆ ಇಲ್ಲಿ ಕಾಮಣ್ಣನ ಸುಟ್ಟಿರ್ತಾರಲ್ಲ, ಸೊ ಕಾಮಣ್ಣನ ಬೆಂಕಿ ಒಳಗೆ ಅಡುಗೆ ಮಾಡಿಕೊಂಡು ಏನೋ ಉಣ್ಬೇಕಂತ. ಸೊ ಪ್ರತಿ ವರ್ಷವೂ ನಮ್ಮ ತಮ್ಮ ಕಡ್ಲೆ ತೊಗೊಂಡು ಹೋಗಿ ಹುರ್ಕೊಂಡು ಬರ್ತಾನೆ. ಸೊ ಒಂದು ವರ್ಷನೂ ಹೋಗಿ ನೋಡಿರಲಿಲ್ಲ. ಸೊ ಈ ವರ್ಷ ನೋಡ್ರಿ ನೋಡೋಕೆ ಬಂದೆ. ನಾನೆಲ್ಲೋ ದೂರದಲ್ಲಿ ಸುಟ್ಟಿರ್ತಾರೇನೋ ಅಂತ ಅಂದ್ಕೊಂಡಿದ್ದೆ, ಇಲ್ಲೇ ನಮ್ಮಿರೋದಾಗನ ಇಲ್ಲೇ ಸುಟ್ಟಾರ. ನೋಡ್ರಿ, ನಮ್ಮ ತಮ್ಮ ಬೊಗಣೆಗ ಕಡ್ಲೆ ಹಾಕ್ಕೊಂಬಂದಾನ. ಸೊ ಕಡ್ಲೆ ಹಾಕ್ಕೊಂಬಂದು ಅದಕ್ಕೆ ಉಪ್ಪಿನ ನೀರು ಹಾಕಿ ಇಲ್ಲೇ ಹುರ್ಕೊಂಡು ಹೋ ಒಯ್ಯಾಕಂತೀವಿ ನೋಡ್ರಿ ಫ್ರೆಂಡ್ಸ್. ಇವಾಗೆಲ್ಲ ಒಲೆಯಾಗೆಲ್ಲ ಏನು ಮಾಡಂಗಿಲ್ಲ, ಅಡುಗೆ ಗ್ಯಾಸ್ ಒಳಗೆ ಮಾಡ್ಕೊತಾರ. ಒಬ್ರು ಅಂತ ಯಾರನ್ನೋ ಗೊತ್ತಿಲ್ಲ, ಸಾರಿನ ಗುಂಡ್ಗಿನ ತೊಗೊಂಬಂದು ಇಟ್ಬಿಟ್ಟಿದ್ರು ಕಾಮಣ್ಣನ ಬೆಂಕಿ ಒಳಗೆ. ಮನ್ಯಾಗ ಸಾರೆಲ್ಲ ಒಗ್ಗರಣೆ ಹಾಕೊಂಬಂದಾರ. ಒಗ್ಗರಣೆ ಹಾಕೊಂಬಂದು ಕಾಮಣ್ಣನ ಬೆಂಕಿ ಒಳಗೆ ಸಾರು ಕುದಿಸ್ಕೊಂಡು ತೊಗೊಂಡು ಹೋದ್ರು ನೋಡ್ರಿ. ಕಾಮಣ್ಣನ ಬೆಂಕಿ ಒಳಗೆ ಅಡುಗೆ ಮಾಡ್ಕೊಂಡು ಉಣ್ಬೇಕಂತ. ಸೊ ನಾವು ಈ ರೀತಿ ಕಾಮಣ್ಣನ ಬೆಂಕಿ ಒಳಗೆ ಜಸ್ಟ್ ಕಡಲೆ ಅಷ್ಟ ಹುರ್ಕೊಂಡು ತಿಂತೇವಿ. ಕಡಲೆ ಹೆಚ್ಚಾಗಿ ಹುರ್ಕೊಂಡು ತಿನ್ನೋವಂಥದ್ದು ಈ ಹೋಳಿ ಹುಣ್ಣಿಮೆ ಒಳಗೆ ಕಾಮಣ್ಣನ ಬೆಂಕಿ ಒಳಗೆ. ಸೊ ನೀವೇನು ಮಾಡ್ತೀರಾ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಹಳ್ಳಿ ಒಳಗಾದ್ರೆ ಕಾಮಣ್ಣನ ಸುಟ್ಟಿರ್ತಾರಲ್ಲ, ಆ ಬೆಂಕಿ ಮನೆಗೆ ತೊಗೊಂಡೋಗಿ ಸೊ ಅವಾಗ ಒಲೆ ಹಚ್ಚಿ ಅದ್ರಾಗನ ಅಡುಗೆ ಮಾಡ್ಕೊಂಡು ಅವತ್ತಿನ ದಿನ ಉಣ್ಣೋ ಅಂಥದ್ದು. ಸೊ ಈ ರೀತಿ ಪದ್ಧತಿ ಐತಿ. ಸೊ ಇವಾಗ ಹುರ್ಕೊಂಡು ಬಂದು ಕಡಲೆ ತಿನ್ನಕಂತೀವಿ ನೋಡ್ರಿ ಫ್ರೆಂಡ್ಸ್. ಸೊ ಬರ್ರಿ ಎಲ್ಲರೂ ಕಡಲೆ ತಿನ್ನೋಣಂತ. ಓಕೆ ಫ್ರೆಂಡ್ಸ್, ಆಗಲ್ಲ ಹುಗ್ಗಿ ಕುದಿಯಕ್ಕೆ ಇಟ್ಟಿದ್ನೆಲ್ಲ ಹುಗ್ಗಿ ಮಾಡಕ್ಕಂಥೇಳಿ. ಸೊ ಹುಗ್ಗಿ ಕುದಿಯಾಕಂತೈತಿ. ಊಟ ಮಾಡಿ ಕಾಮಣ್ಣನ ಬೆಂಕಿ ಒಳಗೆ ಕಡಲೆ ಹುರ್ಕೊಂಡು ಬಂದು ತಿನ್ನೋರಾಗ ನೋಡ್ರಿ ಈ ರೀತಿ ಕುದ್ದೈತಿ ಈಗ ಹುಗ್ಗಿ. ಸೊ ಇದಕ್ಕೀಗ ಬೆಲ್ಲ ಕುಡಿಸ್ಬೇಕು, ಹಂಗೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಕುದಿಸ್ಬಿಟ್ರೆ ಹುಗ್ಗಿ ರೆಡಿ ಆಕ್ಕೈತಿ. ಸೊ ಇದು ಫಸ್ಟ್ ಟೈಮ್ ಮಾಡಾಕಂತೀನಿ. ಆ್ಯಕ್ಚುಲಿ ಬಿಸಿನೀರು ಕುದಿಯೋಕ್ಕಿಟ್ಟು ಬಿಸಿನೀರೊಳಗೆ ಕುದಿಸ್ಕೋಬೇಕಾಗಿತ್ತು, ನನಗಷ್ಟು ಗೊತ್ತಾಗಲಿಲ್ಲ, ಇದು ಮೊದಲನೇ ಸಲ ಅಲ್ವಾ. ಸೊ ಹಂಗಾಗಿ ಇನ್ನೂ ಸ್ವಲ್ಪ ಕುದಿಬೇಕಾಗಿತ್ತೇನೋ ಅಂತೇಳಿ ಅನ್ನಿಸ್ತು ನನಗೆ. ಬಿಸಿನೀರಲ್ಲಿ ನೆನೆಸಿಟ್ಟಿರೋವಂಥ ಗೋಧಿನ ಡೈರೆಕ್ಟಾಗಿ ತಣ್ಣೀರೊಳಗೆ ಹಾಕಿ ಗುಂಡಿ ಒಳಗೆ ಹಾಕಿ ಕುದಿಯೋಕೆ ಇಟ್ಬಿಟ್ಟೆ ನಾನು. ಸೊ ಆನಂತರ ಕುದಿಯೋಕೆ ಇಟ್ಟಿಂದ ನೆನಪಾಯಿತು, ಅಯ್ಯೋ ನೀರು ಮೊದಲು ಕುದಿಯೋಕ್ಕಿಟ್ಟು ಆನಂತರ ನೆನೆಸಿರೋಂಥ ಗೋಧಿನ ಹಾಕಬೇಕಿತ್ತು ಅಂತೇಳಿ. ಸೊ ಗೊತ್ತಾಗಲಿಲ್ಲ ನೋಡಿರಿ, ಮಿಸ್ಟೇಕ್ ಮಾಡಿಬಿಟ್ಟೆ. ಹುಗ್ಗಿ ಹೆಂಗೆ ಮಾಡೋದು ಅಂತೇಳಿ ನಮ್ಮ ಅಮ್ಮನ ಕೇಳಿದೆ. ಸೊ ನಮ್ಮಮ್ಮ
ಫಸ್ಟು ಗೋಧಿನ ಕುದಿಸ್ಕೋಬೇಕು, ಆಮೇಲೆ ಕುದ್ದಿಂದ ಬೆಲ್ಲ ಕುಡಿಸ್ಬೇಕು ಅಂತಂದು ಹೇಳಿದ್ಲು. ಇಷ್ಟು ಗೋಧಿಗೆ ಎಷ್ಟು ನೀರು ಹಾಕಬೇಕು ಅಂತೇಳಿ ಅಮ್ಮನ ಕೇಳಿದೆ. ಎರಡು ಚರಿಗೆ ನೀರು ಹಾಕಂತಂದು ಹೇಳಿದ್ಲು. ಸೊ ಎರಡು ಚರಿಗೆ ನೀರು ಹಾಕಿ ನೆನೆಸಿಟ್ಟಿದ್ದ ಗೋಧಿನ ಕುದಿಯಕ್ಕೆ ಇಟ್ಬಿಟ್ಟೆ ನೋಡ್ರಿ. ಫಸ್ಟು ನೀರು ಕುದಿಸ್ಕೊಂಡು ಆಮೇಲೆ ಕುದೀತಿರೋ ನೀರಿಗೆ ನೆನೆಸಿಟ್ಟಿರೋ ಗೋಧಿನ ಹಾಕಬೇಕು ಅಂಥೇಳಿ ಹಿಂಗೆ ಡಿಟೇಲಾಗಿ ಹೇಳಿಲ್ಲ. ಗೋಧಿ ಹುಗ್ಗಿ ಹೆಂಗೆ ಮಾಡೋದು ಅಂಥೇಳಿ ಒಂದು ಐಡಿಯಾ ಇತ್ತು. ಮೊದಲೆಲ್ಲ ಗೋಧಿನ ಒಳ್ಳಕ್ಕೆ ಹಾಕಿ ಕುಟ್ಟಿ ಆ ನಂತರ ನೀರಾಗ ನೆನೆಸಿಟ್ಟು ಹುಗ್ಗು ಗೋಧಿ ಹುಗ್ಗಿ ಮಾಡ್ತಿದ್ರಂತ. ಇವಾಗೆಲ್ಲ ರೆಡಿಮೇಡನ್ನ ಸಿಗ್ತಾವೆ ಗೋಧಿ ಹುಗ್ಗಿ ಮಾಡೋ ಗೋಧಿ. ಸೊ ನಾವು ತೊಗೊಂಬಂದು ನೆನೆಸಿಟ್ಟು ಕುದಿಯಾಕಿಟ್ಟು ಆಮೇಲೆ ಕುದ್ದಿಂದ ಅದಕ್ಕೆ ಬೆಲ್ಲ ಹಾಕಿ ಚೆನ್ನಾಗಿ ಮುಗುಚಿ ಸ್ವಲ್ಪ ತುಪ್ಪದಲ್ಲಿ ಡ್ರೈ ಫ್ರೂಟ್ಸ್ ಎಲ್ಲ ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಗೋಧಿ ಹುಗ್ಗಿ ರೆಡಿ ಅಂತೇಳಿ. ಸೊ ಇಷ್ಟಷ್ಟು ನಾನು ತಿಳ್ಕೊಂಡಿದ್ದೆ ನೋಡ್ರಿ. ಓಕೆ, ಈಗ ಫೈನಲ್ ಹೆಂಗೋ ಗೋಧಿ ಹುಗ್ಗಿ ಮಾಡಿದೆ ನೋಡ್ರಿ ಫ್ರೆಂಡ್ಸ್. ಫಸ್ಟ್ ಈಗ ನಮ್ಮ ಅರವಿಂದ್ ಟೇಸ್ಟ್ ಮಾಡಕ್ಕಂತನ.
ಹ್ಞೂ
ಸೂಪರ್
ಸೂಪರ್ ಐತಿ. ಹ್ಞೂ ತಿನ್ನ. ತಗೋಯಮ್ಮ.
ಓಕೆ ಫ್ರೆಂಡ್ಸ್, ಈಗ ಈವ್ನಿಂಗು ಅನ್ವಿತಾ ಬಾಗಿಲು ನೀರು ಹಾಕಿ ಈಗ ದೀಪ ಹಚ್ಚಕತ್ತಾಳ ನೋಡ್ರಿ ದೇವರಿಗೆ.
ತಿನ್ನ ಹೇಗೈತಿ ಹೇಳ ಪುಟ್ಟ.
ಸುಡ್ತೈತಿ.
ಇನ್ನೂ ಸುಡ್ದೈತಿ?
ಸೂಪರ್ ಆಗೈತಿ.
ಸೂಪರ್ ಆಗೈತಿ. ಹ್ಞೂ ಎಂಜಾಯ್ ಮಾಡು.
ಈಗ ನೋಡ್ರಿ ನೈಟ್ ಅಡುಗೆ ಮಾಡಕ್ಕೆ ಅಂಥೇಳಿ ಕಿಚನಿಗೆ ಬಂದೆ. ಸೊ ಹುಗ್ಗಿ ಅಂತ ಐತಿ, ರೈಸನ್ನು ಐತಿ, ಇನ್ನು ಸಾಂಬಾರು ಒಂದು ಮಾಡಬೇಕು. ಸೊ ಸಾಂಬಾರು ಮಾಡೋಣ ಅಂಥೇಳಿ ಕಿಚನಿಗೆ ಬಂದೀನಿ. ಬೇಳೆ ಕುದಿಸ್ಕೊಂಡಿದ್ದೆ. ಸೊ ಅದಕ್ಕೆ ಈಗ ಒಗ್ಗರಣೆ ಹಾಕಕ್ಕಂತೀನಿ. ಇಲ್ಲಿ ಸೈಡ್ನಾಗ ನಮ್ಮ ತಮ್ಮ ಬರ್ಕೊಂತ ಕುಂತಾನ. ಅವ್ನ ಕಾಲೇಜಿನಾಗ ಒಂದು ಪ್ರಾಜೆಕ್ಟ್ ವರ್ಕ್ ಕೊಟ್ಟಾರ. ಸೊ ಮನೆಯವ್ರು ಎಲ್ಲರಿಗೂ ಒಂದು ರೀತಿ ಕೆಲಸ ಕೊಟ್ಟಾನ ಅಂತ ಹೇಳ್ಬೋದು. ಎರಡು ಮೂರು ದಿನದ ಹೊತ್ತಾತು ಮನೆಯವ್ರೆಲ್ಲದು ತಲೆ ತಿನ್ನಕಂತನ ಒಂದು ರೀತಿ ಒಳಗೆ. ಎರಡು ಮೂರು ದಿನ ಆಯಿತು ಬರೆದು ಕೊಡಿಯಕ್ಕ ಬರೆದು ಕೊಡಿಯಕ್ಕ ಅಂತೇಳಿ. ಸೊ ನಾನು ನೋಡಿದ್ರೆ ಒಟ್ಟು ಟೈಮ್ ಇಲ್ಲ. ಸೊ ಟೈಮ್ ಇಲ್ಲಾರ್ದಕ್ಕೆ ನಾನು ಹೇಳ್ತೀನಿ ಸ್ಟೋರಿನ ನೀನು ಬರ್ಕೊ ಅಂತಂದು ಹೇಳಿದೆ ನೋಡಿರಿ. ಸೊ ಸ್ಟೋರಿ ಹೇಳಕ್ಕಂತೀನಿ. ಒಂದು ಪಿಕ್ಚರ್ಸ್ ಅದಾವ ಒಂದಷ್ಟು, ಆ ಪಿಕ್ಚರ್ಸ್ನ ನೋಡಿ ನಮ್ಮ ಮೈಂಡಿಗೆ ಏನು ತಿಳಿತೈತಿ ಸೊ ಅದನ್ನು ಹೇಳ್ತಾ ಹೋಗೋದು. ಸೊ ಒಂದು ಸ್ಟೋರಿ ರೀತಿ ಹುಟ್ಟಾಕೊಳ್ಳೋದು ನಾವು ಆ ಚಿತ್ರ ಚಿತ್ರ ನೋಡಿಬಿಟ್ಟು. ಸೊ ಆ ರೀತಿ ಕೊಟ್ಟಾರ. ಸೊ ಅದನ್ನ ಡಿಸ್ಕಸ್ ಮಾಡ್ಕೊಂತ ಹೇಳ್ಕೊಂತ ಅಡುಗೆ ಮಾಡಕ್ಕಂತಿದ್ದೆ ನೋಡ್ರಿ ಫ್ರೆಂಡ್ಸ್. ಈ ಎರಡು ಮೂರು ದಿನದಾಗ ಅನ್ವಿತಾನು ಬರೆದು ಕೊಟ್ಟಾಳ ಆ್ಯಂಡ್ ಹಸ್ಬೆಂಡನ್ನು ಬರೆದು ಕೊಟ್ಟಾರ. ಈಗ ನನ್ನ ಸರ್ದಿ ಬಂದೈತಿ. ಸೊ ನನ್ನ ಕಡೆ ಬರೆದು ಕೊಡು ಅಂತಂದು ಕೇಳ್ದೆ. ನನಗಂಕರ ಒಂದು ಸ್ವಲ್ಪನೂ ಟೈಮ್ ಇರಂಗಿಲ್ಲ, ನನ್ನ ಕೆಲ್ಸಕ್ಕೆ ಅದಕ್ಕೆ ಸರಿ ಹೋಗ್ಬಿಡ್ತೈತಿ ಟೈಮು. ಸೊ ಟೈಮ್ ಇಲ್ಲಾರ್ದಕ್ಕೆ ನನ್ಗೆ ಬರೆಯೋಕ್ಕಾಗಲಿಲ್ಲ. ಹಾಗಾಗಿ ನೀನು ಕತೆ ಹೇಳಿದ್ದು ಏನು ಅನಿಸ್ತೈತಿ ನಾನು ಬರ್ಕೊತೀನಿ ಹೋಗಲಿ ಅಂತಂದ. ಸೊ ಹಾಗಾಗಿ ಹೇಳಕ್ಕಂತೀನಿ ಬರ್ಯಾಗಂತ ನೋಡ್ರಿ.
ಇದರ ಬಗ್ಗೆ ನೋಡಿ ಹೇಳ್ಕೊಂತ
ಅಮ್ಮನ್ ಕೇಳಕಂತೀನಿ ಅದ್ರ ಅನಿಸಿಕೆ. ಅಮ್ಮನೇ ಹೇಳ್ಬಿಡ್ತಾಳೆ ಈಗ ನಂಬರ್ ಒನ್ ಸ್ಟೋರಿ ಸೃಷ್ಟಿ ಮಾಡಿ ಹೇಳ್ಬಿಡ್ತಾಳೆ ಈಗ.
ನಾ ಏನ್ ಶಾಲಿ ಕಲ್ತೀವನ ಹಂಗೆ ಕೇಳ್ತೀವಿ.
ಹಾ, ಇಂಥವ ನಮ್ಮ
ಈಗ ನಮ್ಮಷ್ಟ ನಮ್ಮಷ್ಟ ಎತ್ತರ ಇದ್ಲು ಅಮ್ಮ, ಬಿದ್ದ ಈ ನಡ ಸ್ವಲ್ಪ ಕುಂತ ಹಿಂಗ ಇಷ್ಟ ಆಗ್ಬಿಟ್ಟಾರ ಈಗ.
ಹ್ಮ್ ಯಾತ್ರಿ ಇದ್ಲು ಅಷ್ಟು ಇನ್ನೂ ಬಗ್ತಾಳ, ಫುಲ್ ಫುಲ್
ಹಾ.
ಮೂರು ಮೂರು ಅಪ್ಪತ್ನಾಗ್ಯಾವು ಒಂದ ತಲೆ.
ಬಗ್ಗಿರ್ತಾ.
ಮೂರ್ ಬ್ಯಾರ್ ಮೂರ್ ಗೇಮ್ ಹೋದಾರ. ಈಗ ಇಟ್ ಮಾಡಿರ್ತಾರ, ಅಯ್ಯ ಅಪ್ಪತ್ನಾಗ ಐತಂತಾರ.
ಇಷ್ಟ
ಹಾ, ಈಟ್ ಆಗಿರ್ತೈತಿ, ಈಟ್ ಆಗಿರ್ತೈತಿ ಅದು, ಈಟ್ ಆಗಿರ್ತೈತಿ ಅಪ್ಪತ್ನಾಗ.
ಯಮ್ಮ ಮತ್ ಈ ಯಮ್ಮ ಅದು ಇಟ್ಟ ಆದ್ರ ಮತ್ತೆ ಆಪರೇಷನ್ ಅಂತಾನೆ ಹೇಳ್ತಾರ ಅದಕ್ಕ.
ಅದ ನಾನು ಅದೇನ್ ಹೇಳ್ತೀನಿ, ಈಟಾದ್ರೂ ಅಪ್ಪತ್ನ ಅಂತಾರ. ಈಗ ಮೂರ್ ಬ್ಯಾರ ಮೂರ್ ಗೇಮ್ ಹೋದಾರ ನನ್ನ ಹೊಟ್ಟಿ.
ದೊಡ್ಡ ಆಪರೇಷನ್ ಆದ್ರೂ ಅದಕ್ಕೂ ಆಪರೇಷನ್ ಅಂತಾರ, ಸಣ್ಣ ಆಪರೇಷನ್ ಆದ್ರೂ ಅದಕ್ಕೂ ಆಪರೇಷನ್ ಅಂತಾರ.
ಹ್ಮ್, ಒಳಗ ಜೋಳಗೆ ಹಾಕ್ಯಾರ ಹೊಟ್ಯಾಗ.
ಅದ್ರಲ್ಲೇ ಬರೆಯುದಲ್ಲ ಅದ ಲೈನ್ ಅನ್ವಿತ.
ಹ್ಮ್,
ಪಲ್ಯ ಎಲ್ಲರಿಗೂ.
ಹ್ಮ್
ಚೌಳಿಕಾಯಿ ಪಲ್ಯ ಮತ್ತು ಬೆಂಡಿಕಾಯಿ.
ಹಾ, ಬೆಂಡಿಕಾಯಿ ಪಲ್ಯನೂ ಎಲ್ಲರಿಗೂ ಇಷ್ಟವಾದ ಪಲ್ಯ. ಮನೆಯನ್ನರಿಗೆ ಮತ್ತ ಹೊರಗಿನವರಿಗೆಲ್ಲ
ಹ್ಮ್ ವರ ಆಲ್ಮೋಸ್ಟ್ ಎಲ್ಲರಿಗೂ ಇಷ್ಟನ ಅದು ಪಲ್ಯ.
ಎಲ್ಲ ಒಬ್ಬರಿಗೆ ಇಷ್ಟ ಆಗಲ್ಲ.
ಈ ಹೈಲೈಟ್ ಮ್ಯಾಗ ಬಾಳ ಇರುದಿಲ್ಲ ಅನ್ವಿತ.
ಯಾಕೆ ಬೇ?
ಇಷ್ಟ ಐತ್ ಅನ್ನೋರ್ ಲಿಸ್ಟನ ಜಾಸ್ತಿ ಇರ್ತತಿ.
ಹ್ಮ್, ಇದ್ರಂಗ ಇದ್ರಾಗ ಅಷ್ಟ್ ಇರುದಿಲ್ಲ.
ಏ, ಬರೀ ಬೆಂಡಿಕಾಯಿ ಒಳಗ ಮಾಡ್ತಿದ್ರ ಅಂತ ಹೇಳ್ತಿದ್ಲ ಅಮ್ಮ.
ಯಾಕೆ ಹೇಳು, ಬರೀ ಓದಾಕ ಆಟ ಅದು.
ಹ್ಮ್
ಹೌದು, ನಾಲ್ಕು ಬೆಂಡೆಕಾಯಿ ಸಿಕ್ಕಿಲ್ಲ ಇಂಥ ಅಡುಗೆ ಮಾಡೋದು ನಿಮ್ಮಮ್ಮ.
ಹ್ಮ್ ಅದು ಸಾರ್ ಚಲೋ ಆಗುತ್ತಾ ಅದು?
ಅವ್ರ ಅಮ್ಮ ಹಂಗೆ ಮಾಡಕಂತ
ಬ ಬದ್ನಿಕಾಯಿ
ಏ, ಇಲ್ಲಿ ಇಲ್ಲಿ ಜವಾರಿ ಬೆಂಡಿಕಾಯಿ ಸಾಂಬಾರ್ ಮಾಡ್ತಾರಂತ, ಚಲೋ ಆಗತ್ತಂತಾರ.
ಮಾಮ ಒಬ್ಬೊಬ್ರ ಬರದ ಅದನ್ನ ಹಲೈಟರ್ ಅದ್ರ ಮ್ಯಾಗ
ಯವ್ವ.
ಅದು ಏನ್ ಸೊ ಇದು ಆಗತ್ತ ಳಾಳಿ ಳಾಳಿ.
ಜವಾರಿ ಬೆಂಡೆಕಾಯಿ ಅವು ಜವಾರಿ ಬೆಂಡೆಕಾಯಿ ಇಂಥ ಅಡುಗೆ ಮಾಡೋಳ.
ಮ್ಯಾಗಿನ ಬಿಡ್ತಾರ ಅದ್ರ ಮ್ಯಾಗ.
ಹಾ, ಅದು ಇಲ್ಲಿ ಹೇಳ್ತಾರ ಜವಾರಿ ಬೆಂಡಿಕಾಯಿ
ಹ್ಮ್ ಹ್ಮ್
ಮತ್ತೆ ಇವು ಬದ್ನಿಕಾಯಿ ಬದ್ನಿಕಾಯಿ ಎರಡು ಕೊರಳು, ಇದಕ್ಕೆ ಒಂದರ ಕೊರಳು ಇಂಥ ಅಡುಗೆ.
ಸಾಂಬಾರ್ ಮಸ್ತ್ ಇರ್ತ್ರಿ, ಮಾಡ್ಬೇಕು ತಿನ್ಬೇಕು ಅಂತಾರ.
ಒಂದ್ ಎರಡು ಅಷ್ಟ ಯವ್ವ.
ಹ್ಞೂ,
ಅದೇ ಬೆಂಡಿಕಾಯಿ ಟೇಸ್ಟ್ ಆಗುತ್ತೆ ಇಲ್ಲ ಗೊತ್ತಿಲ್ಲ.
ಐದಾರು ಬೆಂಡೆಕಾಯಿ ಸಿಕ್ಕರಂಗೆ ಮಾಡೋಳು. ಹಾಂ, ಭಾಳ ಚೌಳಿಕಾಯಿ ಸಿಕ್ಕರಂದ್ರೆ ಪಲ್ಯ ಮಾಡೋಳು.
ಅಪ್ಪ
ಮತ್ತೆ ತೊಗರಿ ಬ್ಯಾಳೆ ಇದ್ರ ಅಂದ್ರೆ ಒಂದು ಬೆಣ್ಣೆ ಬರ್ತಿದ್ದಿಲ್ಲ,
ಅಪ್ಪ ನೋಡಿಲ್ಲ.
ಹಾ
ಒಂದು ಬೆಣ್ಣೆ ಇರ್ತಿದ್ದಿಲ್ಲ, ಒಂದು ಬೆಣ್ಣೆ ಇರ್ತಿದ್ದಿಲ್ಲ ನೋಡಿ ತೊಗರಿ ಬ್ಯಾಳ್ಯಾಗ.
ಹಾ
ಹ್ಮ್
ಹಾ ಅದ್ ಮಾಡ್ತಿದ್ಲ.
ಅಷ್ಟು ಹಸ ಮಾಡೋಳು.
ನೋಡಿಲ್ಲ, ಇದ್ರಾಗ ಎಲ್ಲಾನು ಚಲೋ ಆಗ್ಯಾವ ಅಕ್ಷರಗಳು.
ಹ್ಮ್ ಅವನಂದ್ರ ತೆಗೆದು ಮತ್ತೆ ಮುಡ್ತಿದ್ಲ ಅವನು.
ಇಲ್ಲ ಕರ್ರನು
ಹ್ಮ್.
ಅಮ್ಮಗ ಏನಂತ ಬ್ಯಾಡ, ನೀ ಹೇಳುದು ಬ್ಯಾಡ, ನಾನ ಬರಿತೀನಿ ಓನಾಗಿ, ಆ
ಏನಂತಂದಿ? ಹ್ಮ್
ನೋಡಿ ನೋಡಿ.
ಓನಾಗಿ ಬರಿತೀನಿ ಅಂತ ಅಂದ್ನ್ಯಾ.
ಹ್ಮ್
ಓನಾಗಿ ಬರೋದು ನಿನ್ನ ಹೆಸರು ಕೊಡ್ತೀನಿ. ಏ, ನನ್ನ ಹೆಸರು ಯಾಕೆ ಕೊಡ್ತೀಯ?
ಅಲ್ಲ, ನಾನು ಬರೆಯಕ್ಕೆ ಬರ್ತೈತೆ
ಏ, ನಾ ಏನಂದೆ?
ಏನು
ನೀನ ಯಾಮವ ಏನಂದನ, ಆ ಚಿತ್ರ ನೋಡು, ನಿನಗ ಅದು ನೋಡಿ ಏನ್ ಅನಸ್ತು ಅದನ್ನ ಹೇಳ, ನಾ ಬರಿತೀನಿ ಅಂದನವ.
ನಾನಾ ಬರಿತೀನಿ, ಅದನ್ನು ಬ್ಯಾಡ, ನೀ ಹೇಳುದು ಬ್ಯಾಡ, ನಿನ್ನ ಹೆಸರು ಕೊಡ್ತೀನಿ ಅಂದಿನ ಬರೀ.
ಅಲ್ಲ ಅಲ್ಲ ಅಲ್ಲ, ನೀನ ಬರೆಯಲಕ್ಕ ನಮ್ಗೇನ
ಹ್ಮ್
ನೋಡ ನೋಡು ಹೆಂಗ ಆ ನನಗೆ ಗೊತ್ತಿಲ್ಲ, ಏನ್ ಹೇಳ್ಬೇಕು ನಾವು.
ಹಾ, ಅದ ಹೇಳ್ಬಾರ್ದು, ನಿನ್ನ ಹೆಸರು ಕೊಡ್ತೀನಿ ಅಂತ ಹೇಳಿದ್ದಕ್ಕೆ ಹಿಂಗ ಅಂದ್ಲ.
ಏನು ಏನ ಏನಂದ್ಲು?
ಏ ಅದನ್ನ ಯಾಕೆ ಕೊಡ್ತಿ ನನ್ನ ಹೆಸರು? ಹಿಂಗತ್ತೆ ಅಂದ್ಲ.
ಆ ಏನ್ ಮಾತಾಡ್ತೀಯ ನೋಡಿ.
ಹಿಂಗ ಅಂದ್ಲು. ಇಲ್ಲ.
ಮತ್ತೆ
ಅವ್ರ ಊರಿಗೆ ನಾ ಸಣ್ಣಕ್ಕಿದ್ದಾಗ ಹೋಗ್ಬಂದಿನಿ.
ಅಲ್ಲ, ನಮ್ಮ ಅಪ್ಪನ ನಮ್ಮವನ ಆ
ಅಷ್ಟ್ರ ಫ್ಯಾಮಿಲಿ ಸಮೇತ ಎಲ್ಲಿ ಹೋಗ್ಬೇಕು ಅಮ್ಮನ ಊರಿಗೆ?
ಇಲ್ಲಿ ತೋರ್ ಇಲ್ಲಿ ನಮ್ಮ ಊರಂಗ್ ನಿನಗೆ ತೋರಿಸ್ತೀನಿ ಅಂತ ಅಂದ್ಲ.
ಅಂದಿದ್ದೆ ಅಂದಿನೇನು?
ಹ್ಮ್
ಹ್ಮ್
ನಮ್ಮೂರ್ ಮೊಹರಂ ನಿನಗ್ ತೋರಿಸ್ತೀನಿ ಅಂದಿದ್ಲನ?
ಹ್ಮ್ ನಮ್ಮ ಊರಂದು ಚಲೋ ಆಗತ್ತ,
ಹೆಂಗಾಗತ್ತೆ ಅಮ್ಮ ನಿಮ್ಮೂರ್ ಮಾಮನ?
ನಮ್ಮ ಊರಾಗ ಅಲ್ಲ, ಹ್ಞೂ, ನಿಮ್ಮ ಊರ್ಕಿನ ನಮ್ಮ ಊರು ಚಲೋ ಆಕತಿ.
ನಿಮ್ಕಿನ ಚಲೋ ಆಗತ್ತಂತ ಅಂದ್ಲ.
ಏಳು ಏಳು ಮೊದಲು ಕೂಡ್ತಾವ ನಮ್ಮ ಓಣಿಗೆ.
ಹ್ಮ್
ಏಳು ಮೊದಲು,
ಏಳು ಅಗಸಿ.
ಹಂಗಂದ್ಲ. ಹಿಂಗ ಅಂದ ನೋಡ.
ಹ್ಮ್ ಹ್ಮ್
ಏಳು ಏಳು ಮೊದಲು ಬರ್ತಾವು ಏನೋ. ಮತ್ತೆ ಹುಲಿ ಹುಲಿ ಆಟ ಆಡ್ತಾರ. ಮತ್ತೆ
ಮತ್ತ ಒಮ್ಮೆ ಕರ್ಕೊಂಡೋಗ್ ತೋರ್ಸೇ ಇಲ್ಲ ನಮ್ಮನ್ನ.
ಅಯ್ಯ, ಒಮ್ಮೆ ಅಲ್ಲ ಬಂದಾಗ
ಒಮ್ಮೆ ಯಾವಾಗ ಸಣ್ಣಕ್ಕಿದ್ದಾಗ ನಿಮ್ ಊರಿಗೆ ಹೋಗಿದ್ದೆ ನೆನಪೈತೆ ಅಷ್ಟ ನನಗ.
ಅಲ್ಲ, ಸಣ್ಣವಿದ್ದಾಗ ಹೋಗಿರಿ ಬಂದಿರಿ.
ಆ ಊರಿಗೆ ಹೋದ್ನೇನ ಅಪ್ಪ ಕರ್ಬಿಡ್ತಾನ,
ಈಗ
ಹ್ಮ್
ಅಪ್ಪ ಕರ್ಬಿಡ್ತಾನೆ. ಅಮ್ಮನ ಊರಿಗೆ ಕಳಿಸ್ತದೆ ಇಲ್ಲಿ.
ನಮ್ಮ ಊರಾಗ ಇರುತ್ತಲ್ಲ.
ಅಲ್ಲೇ ಒಂದ ಅಮ್ಮನ ಊರಾಗ ಅಲ್ಲೇ ಇರುದು ಈಗ ಹೋದ್ನಿ ಅಂದ್ರೆ.
ಹ್ಮ್ ನಮ್ಮ ಊರಾಗ ಇರುತ್ತಲ್ಲ, ಯಾವ ಊರಿಗೂ ಕಳ್ಸಲ್ಲ.
ನಾಳೆಗ
ನಮ್ಮ ಊರಾಗ ಇರುಕ್ಕಲ್ಲ, ಬೇರೆ ಊರಾಗ ಇರಕ್ ಹೋಗ್ತೀರಿ?
ಏಳು ಏಳು ಮೊದಲು ನಮ್ಮ ಓಣಿಗೆ ಬರ್ತಾವ.
ಹ್ಮ್
ಏಳು ಮೊದಲು ನಮ್ಮ ಊರಿಗೆ ಬರ್ತಾವ ನೋಡು.
ಹ್ಮ್
ಅವಾಗ ದೇವ್ರು ಹೇಳ್ತಾವ ಹೊಳಿಗೆ ಹೋಗಾಕ.
ಹ್ಮ್ ಹ್ಮ್
ಇದು ಮಧ್ಯಾಹ್ನದಾಗ ಮೂರಾಗಿರ್ತೈತಿ, ಮೂರಾಗಿರ್ತೈತೆ ಹೇಳ್ತಾವ. ಮೊದಲು ಮಾಡ್ಕೊಂತ ಮೊದಲು ಮಾಡ್ಕೊಂತ ನಡ್ಬಾರ್ಕ ಅಗಸಿ ಐತಲ್ಲ, ಅಲ್ಲಿ ಹೋಕ್ಕವು.
ಹ್ಮ್
ಮೊದಲು ಏಳು ಮೊದಲು ಹೋಗಿ ಅಲ್ಲಿ ಹೆಜ್ಜೆ ಆಡಿ
ಈ ನೀ ಹೆಂಗ ಹೇಳತ್ತಿಲ್ಲ, ಹಿಂಗ ಸೇಮ್ ಲಕ್ಕುಂಡ್ಯಾಗ ಆಗತ್ತ.
ಲಕ್ಕುಂಡ್ಯಾಗ ಏಳು ಮೊದಲು ಅಲ್ಲಿ ಹೋಗಿ ಆಡಿ.
ಹ್ಮ್
ನಾವ್ ಒಮ್ಮೆ ನೋಡೇ ಇಲ್ಲ. ಇವ್ ಇವನ ಒಬ್ಬ ನೋಡ್ದ
ಲಕ್ಕುಂಡ್ಯಾಗ ನೋಡಿಲ್ಲ, ಅಲ್ಲೇ ಐತಿ.
ನೋಡಕ್ ಹೋಗೇ ಇಲ್ಲ. ಅಲ್ಲಿ ಯಾರು ನೋಡಕ್ ಹೋಗತ್ತಿದ್ದಿಲ್ಲ.
ಲಕ್ಕುಂಡ್ಯಾಗ ಐದು ಮೊದಲು ಕೂರ್ತಾವ ಅಲ್ಲೇ.
ಅಲ್ಲಿ ಕನ್ನಡ ಬಾಯಿ ಅಂತ ಐತಿ ನೋಡು,
ಅಲ್ಲಿ ಯಾರು ನೋಡಕ್ ಹೋಗಿದ್ದಿಲ್ಲ ಬೇಯಮ್ಮ, ನೋಡಕ್
ನೋಡಕತ್ತಿದ್ದಿಲ್ಲ.
ಅಲ್ಲಿ ಚಲೋ ಆಗತ್ತ.
ಹೋಗ್ತಿದ್ದಿಲ್ಲ, ನಾವು ನೋಡೇ ಇಲ್ಲ ನಾನು.
ಹ್ಞೂ
ಅಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಐದು ಹುಲಿ ಅದಾವ.
ಹುಲಿ ಹುಲಿ ಹಿಂಗೆ ಬಗ್ಗಿ ಹಿಂಗೆ ಆಡ್ತೈತೆ. ಆ ಹುಲಿ ಹೆಂಗೆ ಆಡ್ತೈತಿ, ಹಂಗೆ ಮಾಡ್ತೈತಿ, ಹಂಗೆ ಮಾಡ್ತಾರೆ.
ಹ್ಮ್
ಈಗ ಒಬ್ಬೊಬ್ರು ಮಾಡ್ತಾರೆ. ಅವ್ರು ಬೇರೆ ಬಂದಾರು, ನಾವು ಹುಲಿ ಅಕ್ಕಿ, ನನ್ನ ಮಗ ಹುಲಿ ಅಕ್ಕನ, ಹುಲಿ ಅಂತ ಮಗಳು ಕೊಡ ಅಂದ್ರೆ ಆ ಹುಲಿ ಆಟ ಆಡ್ತಾರೆ. ಮತ್ತು ಕಳ್ಯಾಣ ಆಗಿರ್ತಾರ.
ಹ್ಮ್
ಕಳ್ಳಳ ಬಾವ ಈಗ ಯಾರೋ ಕಳ್ಳಳ ಬಾವ ಆಗಿದ್ ನೋಡೇ ಇಲ್ಲ. ಮೊದಲು ಸಣ್ಣಕ್ಕಿದ್ದಾಗ ನೋಡಿದ್ ನಾನು ಕಳ್ಳಳ ಬಾವ.
ಹ್ಞೂ
ನಾನು ಅದನ್ನ ನೋಡಿ ಅಂಜು ಓಡೋಗಿದ್ದೆ.
ಅಳ್ಳಲ್ಲಿ ಹೂವು ಹಾಕೋದು.
ಕರ ಹೆಂಗೆ ಹಾಕೊಂಬಂದಿರ್ತಾನ, ಇಷ್ಟು ಉದ್ದ ಟೊಪ್ಪಿಗೆ ಹಾಕೊಂಬಂದಿರ್ತಾನ ತಲೆ ಮ್ಯಾಗ ಟೊಪ್ಪಿಗೆ.
ಇಷ್ಟು ಉದ್ದ ಇರ್ತೈತೆ ಅದು. ಅಳ್ಳಲ್ಲಿ ಹೂವು, ಅಳ್ಳಳ್ಳ ಅಳ್ಳಲ್ಲಿ ಹೂವು, ಅಳ್ಳಲ್ಲಿ ಹೂವು.
ಕರಳು ಬಾವ ಅಂತಾರ
ಹ್ಞೂ ಸಗಣಿ ಅದು ಅವಾಗ ಹಾಡು ಅವಾಗ
ಅವನು. ಆಗ ನೋಡಿದ್ ನಾವು ಸಣ್ಣಕ್ಕಿದ್ದಾಗ ನೋಡಿ, ಹಳ್ಳ ನೋಡಿಲ್ಲ ನೋಡು.
ನಾನು ನೋಡಿಲ್ಲ.
ಹಾ.
ಅಲ್ಲ, ದೇವರು ದೇವ್ರು ಹೇಳ್ತಾರೆ ನೋಡು, ಅವ್ರು ಹಾಡೋರು.
ಹ್ಮ್.
ಸಗಣಿ ಸಂಪೂರ್ಣ ಕೂಡೇರಿ ಜನ, ಜನದೊಳಗ ಮಾಡಬೇಡ್ರಿ ಕಲಿ ದೊಡ್ಡ ಸ್ಥಾನ ಅಂತ ಹಾಡೋರು.
ಮುಂದ್ ಆಡ್ ಮತ್ತ.
ಮತ್ತೆ ಈಟ ಬರ್ತೈತಿ ಮೊದಲು ನನಗೂ ಇದ ಎರಡು ಸಗಣಿ ಸಂಪೂರ್ಣ ಕೂಡಿದ ಮಂದಿ ಹಾಡ್ತಾರೆ.
ಹೆಂಗೈತಮ್ಮ? ಹಾ,
ಎಷ್ಟಿದ್ದ?
ಬೆಲ್ ಬರಬ್ಬರಿ ಆಗೈತಿ.
ಶಿವಾರ್ಪಣಾಯ ನಮಃ.
ಅರೆ ನೋಡ ಬರ್ರಿ.
ಕಂಪನ್ಯಾಯ ನಮಃ.
ಓಕೆ ಫ್ರೆಂಡ್ಸ್, ಈಗ ನೋಡ್ರಿ ಟಿ ವಿ ನೋಡ್ಕೊಂತ ಊಟ ಮಾಡಕ್ಕಂತೀವಿ, ಕನ್ಸುಗಾರ ಫಿಲಮ್ ನೋಡ್ಕೊಂತ. ಸೊ ಹುಗ್ಗಿ ಅಂತೂ ಚೆನ್ನಾಗಿ ಟೇಸ್ಟ್ ಆಗಿತ್ತು, ಅಮ್ಮನೂ ಚಲೋ ಆಗೈತೆ ಅಂತಂದು ಹೇಳಿದ್ಲು. ಫಸ್ಟ್ ಟೈಮ್ ಹೆಂಗೋ ಮಾಡಿದ್ರು ಚಲೋ ಆಗಿತ್ತಂತೂ. ಓಕೆ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡಕ್ಕಂತೀನಿ. ಈ ಬ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.